ಏ ಧ್ರುವ, ನಾಚಿಕೆ ಆಗ್ಬೇಕು ನಿನ್ ಗಂಡ್ ಜನ್ಮಕ್ಕೆ. ಸಮರ ಪಂದ್ಯದಲ್ಲಿ ಸೋತು ಬಂದಿರೋ ನೀನ್ ಯಾವ ಸೀಮೆ ಗಂಡ್ಸು? ಮೀಸೆ ಬೋಳ್ಸ್ಕೊಂಡು ಕೈಗೆ ಬಳೆ ತೊಟ್ಟು ನನ್ ಸೀರೆ ಉಟ್ಕೋ. ಥೂ
ಅಂತ ಅಂಬಾಲಿಕೆ ಉಗಿದಳು. ಅವಳ ಬಾಯಿಂದ ಎಂಜಲು ಹೊರಬಂತಾದ್ರೂ ಧ್ರುವ ದೂರ ನಿಂತಿದ್ರಿಂದ ಅದು ಅವನ ಮುಖಕ್ಕೆ ಬೀಳದೆ ಅರಮನೆಯಲ್ಲಿ ಪಳ ಪಳ ಅಂತ ಹೊಳಿತಾ ಇದ್ದ ನೆಲದ ಮೇಲೆ ಬಿತ್ತು. ಆ ಮಾತನ್ನ ಕೇಳಿ ಧ್ರುವನ ತಂದೆ ಮಹಾರಾಜ ಅರುಣೇಂದ್ರ, ಮಂತ್ರಿಗಳು, ಸೇವಕರು ಎಲ್ಲರೂ ಗಾಬರಿಯಾದ್ರು. ಮಹಾರಾಜ ಅರುಣೇಂದ್ರ ಗಾಂಧಾರ ಸಾಮ್ರಾಜ್ಯಕ್ಕೆ ಸೇರಿದವನು. ಅದು ಅಭೀರ ಕುಲದೋರು ವಾಸ ಮಾಡ್ತಾ ಇದ್ದ ಸಾಮ್ರಾಜ್ಯ. ಅಭೀರ ಕುಲದೋರು ಅಂದ್ರೆ ಶಕ್ತಿಗೆ ಹೆಸರುವಾಸಿಯಾಗಿದ್ದರು. ಮಹಾರಾಜ ಅರುಣೇಂದ್ರ ಕೂಡ ಸಮರಕ್ಕೆ ನಿಂತರೆ ಹತ್ತಾರು ಜನರನ್ನ ಒಟ್ಟಿಗೆ ಕೆಡವಿಕೊಂಡು ಮಣ್ಣು ಮುಗ್ಸೋನು. ಈಗ ಒಬ್ಬಳು ಹೆಣ್ಣು, ಅದು ಕೂಡ ತನ್ನ ಮನೆಗೆ ಸೊಸೆಯಾಗಿ ಬರುವವಳು, ತನ್ನ ಮಗನಿಗೆ ನೀನು ಗಂಡ್ಸೆ ಅಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಗಂಡು ಜನ್ಮಕ್ಕೆ ಅಂತೆಲ್ಲ ಮಂತ್ರಿಗಳ ಮುಂದೆಯೇ ಮಾತಾಡಿದಾಗ ಅವಳನ್ನ ಕೊಂದೆ ಹಾಕುವಷ್ಟು ಸಿಟ್ಟು ಬಂತು. ಆದ್ರೆ ಅಂಬಾಲಿಕೆ ಸಾಮಾನ್ಯ ಪ್ರಜೆಯಲ್ಲ, ಅಂಬರ ಕುಲದ ಯುವರಾಣಿ ಅನ್ನೋದು ನೆನಪಾಗಿ ಅರುಣೇಂದ್ರ ಅವಳಿಗೆ ಸಿಟ್ಟಿನಿಂದ ಹೇಳಿದ,
ಬಾಯಿ ಮುಚ್ಚು ಅಂಬಾಲಿಕೆ. ಧ್ರುವನನ್ನ ನೀನು ಏನ್ ಅನ್ಕೊಂಡಿದ್ಯಾ? ಇಡೀ ಊರಿನ ಜನ ನನ್ನನ್ನ ಶೂರಾದಿ ಶೂರ ಅನ್ನೋರು. ಆದ್ರೆ ನನ್ನ ಮಗನ ಪಂದ್ಯವನ್ನ ನೋಡಿದ ಮೇಲೆ ಇವನು ಮಹಾರಾಜರನ್ನೇ ಮೀರಿಸ್ತಾನೆ ಅಂತ ಹೊಗಳೋಕೆ ಶುರು ಮಾಡಿದ್ರು. ಇಂಥವನಿಗೆ ನೀನು ಇಂಥ ಮಾತುಗಳಿಂದ ನಿಂದಿಸ್ತಾ ಇದೀಯಾ?
ಅರುಣೇಂದ್ರನ ಮಾತು ಕೇಳಿ ಅಂಬಾಲಿಕೆಗೆ ಒಂಥರ ನಗು ಬಂತು. ಅವಳು ಮಹಾರಾಜ ಅರುಣೇಂದ್ರ ಮತ್ತು ಧ್ರುವನನ್ನ ಅಣಕಿಸುವ ಹಾಗೆ ವ್ಯಂಗ್ಯವಾಗಿ ನಗ್ತಾ,
ಅಯ್ಯೋ, ಈ ನಿಮ್ ಕಂತೆ ಪುರಾಣಗಳು ಕೇಳಿ ಕೇಳಿ ನನಗೂ ಸಾಕಾಗಿದೆ. ಇದು ಒಳ್ಳೆ ಅಜ್ಜಿ ಮೊಮ್ಮಕ್ಳಿಗೆ ಹೇಳೋ ಕತೆ ಅಂತಿದೆ. ನಿಮ್ಮ ಮಗ ಧ್ರುವನಿಗೆ ಕೆಲವು ವರ್ಷಗಳ ಮುಂಚೆ ಶಕ್ತಿ ಇತ್ತು ಅನ್ನೋದು ನಿಜ. ಆದ್ರೆ ಈಗ ನಿಮ್ಮ ಮಗನಿಗೆ ಶಕ್ತಿಯೇ ಇಲ್ಲ ಅಂತ ಇಡೀ ಊರಿಗೆ ಗೊತ್ತು. ಅವನು ತನ್ನೆಲ್ಲ ಶಕ್ತಿಯನ್ನ ಕಳ್ಕೊಂಡು ನಪುಂಸಕನಾಗಿದ್ದಾನೆ.
ಅಲ್ಲಿಯ ತನಕ ಅಂಬಾಲಿಕೆ ಮಾತುಗಳನ್ನ ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದ ಧ್ರುವ ಇನ್ನು ಸುಮ್ಮನಿದ್ದರೆ ಮಂತ್ರಿಗಳ ಮುಂದೆ ತನ್ನ ಮರ್ಯಾದೆ ಉಳಿಯೋಲ್ಲ ಅಂತ ಅನಿಸಿ,
ನಿಲ್ಸು ಅಂಬಾಲಿಕೆ, ನನ್ನ ಗಂಡಸ್ತನದ ಬಗ್ಗೆ ಮಾತಾಡ್ಬೇಡ. ನಾನೊಬ್ಬ ಶೂರ ಅಂತ ಸಾಬೀತು ಮಾಡಲು ನಾನು ಏನ್ ಮಾಡ್ಬೇಕು ಹೇಳು. ಅದನ್ನ ಮಾಡಿ ನನ್ನ ಶೂರತ್ವವನ್ನ ಸಾಬೀತುಪಡಿಸ್ಕೊಳ್ತೀನಿ.
ಈ ದಿನವಷ್ಟೇ ನೀನು ಸಮರ ಪಂದ್ಯದಲ್ಲಿ ಸೋತಿದ್ಯಾ, ಅದು ಕೂಡ ನಿನಗಿಂತ ಚಿಕ್ಕೋನ್ ಜೊತೆ. ಆದ್ರೂ ಕೂಡ ಮತ್ತೆ ಸವಾಲು ಸ್ವೀಕರಿಸುವ ಆಸೆಯೇ? ಸರಿ, ಇಲ್ಲಿ ಕೇಳು ಧ್ರುವ, ಮುಂದಿನ ತಿಂಗಳು ನಮ್ಮೂರ್ನಲ್ಲಿ ನಡೆಯುವ ಪಂದ್ಯದಲ್ಲಿ ನೀನು ಭಾಗವಹಿಸ್ಬೇಕು. ನಿನ್ನ ಎದುರಾಳಿಯಾಗಿ ನಾನೇ ಇರ್ತೀನಿ. ನೀನು ಆ ಪಂದ್ಯದಲ್ಲಿ ನನ್ನ ಮೇಲ್ ಗೆದ್ರೆ ನಾನು ನಿನ್ನೋಳು, ಇಲ್ಲ ಅಂದ್ರೆ ನೀನ್ ಮೀಸೆ ಬೋಳಿಸಿ ಬಳೆ ತೊಟ್ಟು ಸೀರೆ ಉಟ್ಟು ಇಡೀ ಊರ್ ತಿರುಗ್ಬೇಕು. ಹೇಳು ಧ್ರುವ, ನೀನು ಈ ಸವಾಲನ್ನ ಸ್ವೀಕರಿಸೋಕೆ ಸಿದ್ಧನಿದ್ಯಾ?
ಅಂಬಾಲಿಕೆ ಈ ಸವಾಲು ಹಾಕಿದ ಕೂಡಲೇ ಎಲ್ಲರಿಗೂ ಸಿಟ್ಟು ಬಂತು. ಅಲ್ಲಿಯ ತನಕ ಸುಮ್ಮನಿದ್ದ ಮಂತ್ರಿಗಳು ಈಗ ಸಿಟ್ಟಿನಿಂದ ಹೇಳಿದರು,
ಅಂಬಾಲಿಕೆ, ಎಲ್ಲಿ ನಿಂತು ಈ ಮಾತನ್ನ ಆಡ್ತಾ ಇದೆಯೋ ಅನ್ನೋ ಪರಿಜ್ಞಾನ ಇದೆಯಾ ನಿನಗೆ?
ಅವರ ಹಿಂದೆಯೇ ಇನ್ನೊಬ್ಬರು ಮಂತ್ರಿಗಳು ಹೇಳಿದರು,
ಹೌದು, ಬಾಯಿಗೆ ಬಂದಂತೆ ಮಾತಾಡಿದ್ರೆ ಕೇಳಿಸಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ.
ಮಹಾರಾಜರಿಗೆ ಹೆದರದ ಅಂಬಾಲಿಕೆ ಮಂತ್ರಿಗಳಿಗೆ ಹೆದರುತ್ತಾಳ? ಅವರ ಮಾತನ್ನ ಕೇಳಿ ಅವಳಿಗೆ ಜೋರಾಗಿ ನಗು ಬಂತು. ಆ ನಗು ಇಡೀ ಗಾಂಧಾರ ಸಾಮ್ರಾಜ್ಯವನ್ನು, ಅಭೀರ ಕುಲವನ್ನು ಅಣಕಿಸುವಂತಿತ್ತು. ಅದರಿಂದ ಕೆರಳಿದ ಮಹಾರಾಜ ಅರುಣೇಂದ್ರ,
ಏನು, ಅಬೀರ ಕುಲದೋರು ಒಂದು ಹೆಣ್ಣಿನ ಜೊತೆ ಹೋರಾಡ್ಬೇಕಾ?
ಹೀಗೆ ಅರುಣೇಂದ್ರ ಕೇಳಿದಾಗ ಅಂಬಾಲಿಕೆ ಬೇಕಂತಲೇ ಇನ್ನೂ ಜೋರಾಗಿ ನಕ್ಕು ಹೇಳಿದಳು.
<laughs> ಹೌದ್, ನಿಮ್ಮ ಮಗನಿಗೆ ಗಂಡಸರ ಜೊತೆ ಅಂತೂ ಹೋರಾಡಿ ಗೆಲ್ಲುವ ತಾಕತ್ತಿಲ್ಲ, ಹೆಣ್ಣಿನ ಮೇಲಾದ್ರೂ ಗೆಲ್ಲಲಿ. ಈಗ ಸುಮ್ಮನೆ ವಾದ ಬೇಡ. ನಿಮ್ಮ ಮಗ ಈ ಸವಾಲನ್ನ ಸ್ವೀಕರಿಸಲು ಸಿದ್ಧನಿದ್ದಾನ?
ಅಂಬಾಲಿಕೆಯ ಈ ಮಾತು ಅರುಣೇಂದ್ರನನ್ನ ಇನ್ನೂ ಕೆರಳಿಸಿತು. ಅವನು ಅವಳಿಗೆ ಉತ್ತರಿಸುವ ಮುನ್ನವೇ ಧ್ರುವ,
ಆಗಲಿ ಅಂಬಾಲಿಕೆ, ನೀನು ನನಗೆ ನೀಡಿದ ಸವಾಲನ್ನ ನಾನು ಸ್ವೀಕರಿಸುತ್ತೇನೆ. ಮುಂದಿನ ತಿಂಗಳು ನಿನ್ನ ರಾಜ್ಯದಲ್ಲಿ ನಡೆಯುವ ಪಂದ್ಯದಲ್ಲಿ ನಾನು ನಿನ್ನ ಜೊತೆ ಹೋರಾಡುತ್ತೇನೆ.
ಅಂತ ಹೇಳಿದ ಧ್ರುವ ರಾಜಸಭೆಯಿಂದ ಹೊರಟು ಸೀದಾ ತನ್ನ ಕೋಣೆಗೆ ಹೋದ. ಭವ್ಯವಾದ ಕೋಣೆಯ ಮೆತ್ತನೆಯ ಹಾಸಿಗೆ ಮೇಲೆ ಧ್ರುವ ಕೂತಿದ್ದರೂ ಅದು ಅವನಿಗೆ ಮುಳ್ಳಿನ ಮೇಲೆ ಕೂತ ಅನುಭವ ನೀಡ್ತಾ ಇತ್ತು. ಈ ದಿನ ಹೀಗೆ ತನ್ನ ಪುರುಷತ್ವದ ಬಗ್ಗೆಯೇ ಸವಾಲು ಹಾಕಿಸಿಕೊಂಡಿರುವ ಧ್ರುವ ಕೆಲವು ವರ್ಷಗಳ ಮೊದಲು ಹೀಗಿರ್ಲಿಲ್ಲ. ಧ್ರುವ ಅಂದ್ರೆ ಇಡೀ ರಾಜ್ಯವೇ ಗೌರವಿಸ್ತಾ ಇತ್ತು. ಧ್ರುವನ ವಿಷಯ ಅಕ್ಕಪಕ್ಕದ ರಾಜ್ಯಗಳಿಗೂ ಹಬ್ಬಿತು. ಈ ವಿಷಯ ತಿಳಿದ ಅಂಬರ್ ಕುಲದ ಮಹಾರಾಜ ಕಾಲಕೇಯ ಅವನ ಒಬ್ಬಳೇ ಮಗಳು ಅಂಬಾಲಿಕೆ ಜೊತೆ ಧ್ರುವನ ಮದುವೆ ನಿಶ್ಚಯ ಮಾಡಿದ. ಅದಾದ ಮೇಲೆ ಏನಾಯ್ತು? ಧ್ರುವ ಶಕ್ತಿಯೆಲ್ಲ ಕಳ್ಕೊಂಡು ಪ್ರತಿ ಪಂದ್ಯದಲ್ಲೂ ಸೋಲು ಕಾಣ್ತಾ ಇದ್ದ. ಇತ್ತ ಊರಿನ ಜನ ಕೂಡ ಇವನನ್ನ ಹೇಡಿ, ನಪುಂಸಕ, ನಾಮರ್ದ ಅಂತೆಲ್ಲ ಹೀಯಾಳ್ಸೋದಕ್ಕೆ ಶುರು ಮಾಡಿದ್ರು. ಈ ದಿನ ಕೂಡ ಧ್ರುವ ಸಮರ ಪಂದ್ಯದಲ್ಲಿ ಸೋತಿದ್ದ. ಅದರಿಂದ ಸಿಟ್ಟಾಗಿಯೇ ಅಂಬಾಲಿಕೆ ಧ್ರುವನಿಗೆ ಈ ಸವಾಲು ಹಾಕಿದ್ದು. ಧ್ರುವ ಏನೋ ಸವಾಲನ್ನ ಸ್ವೀಕರಿಸಿದ್ದ. ಆ ಪಂದ್ಯದಲ್ಲಿ ಅವನು ಗೆಲ್ಲಲೇಬೇಕಿತ್ತು. ಇಲ್ಲದಿದ್ದರೆ ಅವನ ಮರ್ಯಾದೆ ಮಾತ್ರವಲ್ಲ, ಅವನ ಕುಲದ ಮರ್ಯಾದೆಯೂ ಹೋಗೋದು. ಆದ್ರೆ ಆ ಸವಾಲಿನಲ್ಲಿ ಗೆಲ್ತೀನಿ ಅನ್ನೋ ನಂಬಿಕೆಯೇ ಅವನಿಗೆ ಇರಲಿಲ್ಲ. ಇವೆಲ್ಲ ನೆನಪಾಗಿ ಅವನಿಗೆ ಸಂಕಟವಾಯಿತು. ಹಾಗೆ ಗೋಡೆಯ ಕಡೆ ಕಣ್ಣು ಹೊರಳಿಸಿದ. ಅಲ್ಲಿ ಅವನ ತಾಯಿಯ ಚಿತ್ರವಿತ್ತು. ಕೆಲವು ವರ್ಷಗಳ ಹಿಂದೆ ಅವರು ತೀರಿಕೊಂಡಿದ್ರು. ತಾಯಿ ಅಂದ್ರೆ ಅವನಿಗೆ ಜೀವ. ಎಲ್ಲರೂ ತನ್ನನ್ನು ಅವಮಾನಿಸುವ ಈ ಸಂದರ್ಭದಲ್ಲಿ ತನ್ನ ಜೊತೆ ತನ್ನ ತಾಯಿ ಇರ್ಬೇಕಿತ್ತು ಅಂತ ಅವನಿಗೆ ಅನಿಸಿತು. ಹಾಗೆ ಅನಿಸಿದ್ದೇ ತಡ ಕಣ್ಣುಗಳಿಂದ ನೀರು ಬಂತು. ಒಮ್ಮೆ ಕಣ್ಣೀರು ಆಚೆ ಬಂದ ಕೂಡಲೇ ಅವನಿಗೆ ದುಃಖ ಹೆಚ್ಚಾಗಿ ಬಿಕ್ಕಿ ಬಿಕ್ಕಿ ಅಳುವುದಕ್ಕೆ ಶುರು ಮಾಡಿದ್ದ. ಎಷ್ಟು ಅತ್ತರೂ ಅವನಿಗೆ ಸಮಾಧಾನವಾಗಲಿಲ್ಲ. ಸುಮಾರು ಹೊತ್ತು ಅತ್ತು ಅತ್ತು ಸುಸ್ತಾದ ಮೇಲೆ ನಿಧಾನವಾಗಿ ನಿದ್ದೆ ಹತ್ತಿತ್ತು. ಆ ನಿದ್ರೆಯಲ್ಲಿ ಅವನಿಗೆ ಮತ್ತು ಅಂಬಾಲಿಕೆಗೆ ಪಂದ್ಯ ನಡೆಯುತ್ತಿರುವಂತೆ, ಅವಳು ಇವನನ್ನ ಕೆಡವಿಕೊಂಡು ಸೋಲಿಸಿದಂತೆ, ಇವನು ಮೀಸೆ ಬೋಳಿಸಿ ಸೀರೆ ಉಟ್ಟಂತೆ ಕನಸು ಬಿತ್ತು. ಆ ಕನಸು ಬಿದ್ದ ಕೂಡಲೇ ಅವನು ಬೆಚ್ಚಿ ಬಿದ್ದು ಮಂಚದಿಂದ ಕೆಳಗೆ ಬಿದ್ದ. ಆಗಲೇ ಒಂದು ವಿಸ್ಮಯ ನಡೆದಿದ್ದು. ಅವನು ಬಿದ್ದ ಕೂಡಲೇ ಅವನ ಕೈಯಲ್ಲಿದ್ದ ಚಿನ್ನದ ಖಡ್ಗ ಮುರಿದು ಹೋಯಿತು. ಅದು ಅವನ ತಾಯಿ ಸಾಯುವ ಮೊದಲು ಕೊಟ್ಟಿದ್ದ ಖಡ್ಗ. ಈ ಖಡ್ಗ ಸಾಮಾನ್ಯವಾದದ್ದಲ್ಲ ಧ್ರುವ, ಇದರ ಶಕ್ತಿ ಮುಂದೊಂದು ದಿನ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿಕೊಟ್ಟಿದ್ರು. ಈ ಖಡ್ಗ ಮುರಿದು ಬಿದ್ದ ಕೂಡಲೇ ಜೋರಾಗಿ ಗಾಳಿ ಬೀಸಿತು. ಆ ಗಾಳಿಯಿಂದ ಒಂದು ಆಕೃತಿ ಮೂಡಿತು. ಅದನ್ನು ನೋಡಿ ಮೊದಲು ಧ್ರುವ ಹೆದರಿದ. ಆಗ ಆ ಆಕೃತಿ,
ಹೆದರಬೇಡ ಧ್ರುವ, ನಾನು ನಿನಗೆ ಸಹಾಯ ಮಾಡೋಕೆ ಬಂದಿದ್ದೀನಿ.
ಆ ಆಕೃತಿ ಹೀಗೆ ಹೇಳಿದ ಕೂಡಲೇ ಧ್ರುವನಿಗೆ ಸಮಾಧಾನವಾಯಿತು.
ಹೌದಾ? ಯಾರು ನೀನು?
ನನ್ನ ಹೆಸರು ವಿದುರ. ಆದರೆ ನಾನು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀನಿ, ಇವೆಲ್ಲ ಸದ್ಯಕ್ಕೆ ಕೇಳಬೇಡ. ನೀನು ಅಂಬಾಲಿಕೆ ಮೇಲೆ ಪಂದ್ಯದಲ್ಲಿ ಗೆಲ್ಲಬೇಕು. ಅದಕ್ಕೆ ನಾನು ನಿನ್ನ ತಯಾರು ಮಾಡಬೇಕು. ಅದು ನನ್ನ ಗುರಿ. ಆ ಪಂದ್ಯ ಮುಗಿದ ಮೇಲೆ ನಾನು ಯಾರು, ನಿನ್ನ ಶಕ್ತಿ ಯಾಕೆ ಕಮ್ಮಿ ಆಯ್ತು, ಎಲ್ಲಾನು ನಾನು ನಿನಗೆ ಹೇಳ್ತೀನಿ.
ವಿದುರ ಹೀಗೆ ಹೇಳಿದ ಕೂಡಲೇ ಧ್ರುವನಿಗೆ ಒಂಥರ ಸಮಾಧಾನವಾಯ್ತು. ಈ ಪಂದ್ಯದಲ್ಲಿ ತಾನು ಗೆಲ್ಲಬಲ್ಲೆ ಅಂತ ಕೂಡ ಅನಿಸಿತು. ಆದ್ರೂ ಅವನು ವಿದುರನನ್ನ,
ನಾನು ಈ ಪಂದ್ಯದಲ್ಲಿ ಗೆದ್ದೇ ಗೆಲ್ತೀನಿ ಅಲ್ವಾ?
ಖಂಡಿತ. ಆದ್ರೆ ಅದು ಸುಲಭವಲ್ಲ. ನೀನು ತುಂಬಾ ಅಭ್ಯಾಸ ಮಾಡಬೇಕು. ಯಾಕೆ ಅಂದ್ರೆ ಅಂಬಾಲಿಕೆ ಈ ಸವಾಲು ಹಾಕಿರೋದ್ರ ಹಿಂದೆ ದೊಡ್ಡ ಕಾರಣನೇ ಇದೆ. ಈ ಪಂದ್ಯ ನಡೆಯೋಕೆ ಶಕ್ತಿ ಮಾತ್ರ ಸಾಲಲ್ಲ, ಯುಕ್ತಿನೂ ಬೇಕು.
ಹೀಗೆ ವಿಧುರ ಹೇಳಿದ ಮೇಲೆ ಧ್ರುವನಿಗೆ ತನ್ನ ಬದುಕಿನಲ್ಲಿ ನಡೆಯುತ್ತಿರುವ ಈ ಘಟನೆಗಳ ಹಿಂದೆ ಯಾವ ಯಾವ ರಹಸ್ಯ ಅಡಗಿದೆ ಎಂದು ಯೋಚಿಸತೊಡಗಿದ. ಆದರೆ ಹಾಗೆ ಯೋಚಿಸುವ ಸಮಯ ಇದಲ್ಲ, ಇದು ಅಭ್ಯಾಸ ಮಾಡಿ ಪಂದ್ಯ ಗೆಲ್ಲುವ ಸಮಯ ಅನ್ನೋದು ಅರಿತ ಅವನು ವಿಧುರನಿಗೆ ಸಂಪೂರ್ಣ ಶರಣಾದ. ವಿಧುರ ಕೂಡ ಧ್ರುವನಿಗೆ ಚೆನ್ನಾಗಿ ಅಭ್ಯಾಸ ಮಾಡಿಸಿದ. ಆ ಅಭ್ಯಾಸ ಎಷ್ಟು ಕಠಿಣವಾಗಿತ್ತೆಂದರೆ ಕೆಲವು ಗಂಟೆಗಳು ಅಭ್ಯಾಸ ಮಾಡುವುದರ ಒಳಗೆ ಧ್ರುವನಿಗೆ ಸಾಕಾಗಿ ಹೋಗ್ತಾ ಇತ್ತು. ಆದ್ರೂ ಛಲ ಬಿಡದ ಅವನು ಅಭ್ಯಾಸ ಮುಂದುವರಿಸಿದ. ನೋಡ ನೋಡುತ್ತಾ ಪಂದ್ಯದ ದಿನ ಹತ್ರ ಬಂತು. ಆ ದಿನ ಅಭ್ಯಾಸವೆಲ್ಲ ಮುಗಿದ ಮೇಲೆ ವಿಧುರ ಧ್ರುವನಿಗೆ,
ನೋಡು ಧ್ರುವ, ನಿನ್ನ ಅಭ್ಯಾಸವೆಲ್ಲ ಒಂದು ಹಂತಕ್ಕೆ ಮುಗಿದಿದೆ. ಆದರೆ ಅವತ್ತೇ ಹೇಳಿದ ಹಾಗೆ ಈ ಪಂದ್ಯ ಗೆಲ್ಲೋಕೆ ಶಕ್ತಿ ಮಾತ್ರ ಸಾಲಲ್ಲ, ಯುಕ್ತಿನೂ ಬೇಕು. ಪಂದ್ಯ ನಡೆಯುವಾಗ ಕೂಡ ನಾನು ನಿನ್ ಜೊತೆ ಇರ್ತೀನಿ
ಅಂತ ಹೇಳಿ ಧೈರ್ಯ ತುಂಬಿದ. ಆದರೆ ಇತ್ತ ಅಂಬಾಲಿಕೆಯ ಅರಮನೆಯಲ್ಲಿ ಬೇರೆಯದೇ ಬೆಳವಣಿಗೆ ಆಯಿತು. ಪಂದ್ಯ ನಡೆಯುವ ಹಿಂದಿನ ದಿನ ಅವಳ ಅರಮನೆಗೆ ಒಬ್ಬ ಮಾಂತ್ರಿಕ ಬಂದ. ಅವನು ತನ್ನ ರಾಜ್ಯದಲ್ಲೇ ಇದ್ದ ಪ್ರಸಿದ್ಧ ಮಾಂತ್ರಿಕ. ಕೆಲವು ಸಮಸ್ಯೆಗಳು ಬಂದಾಗ ಅಂಬಾಲಿಕೆ ಕೂಡ ಅವನನ್ನ ಹುಡುಕಿಕೊಂಡು ಹೋಗಿದ್ದುಂಟು. ಈಗ ಆ ಮಾಂತ್ರಿಕನೇ ಅರಮನೆಗೆ ಬಂದಿದ್ದ. ಅವನು ಬಂದ ಕೂಡಲೇ ಅವನನ್ನ ಭಕ್ತಿ ಗೌರವಗಳಿಂದ ಸ್ವಾಗತಿಸಿದ ಅಂಬಾಲಿಕೆ ಬಂದ ವಿಷಯವೇನು ಅಂತ ಕೇಳಿದಳು.
ಯುವರಾಣಿ, ಯಾವುದೋ ಕಾಣದ ಶಕ್ತಿ ಆ ಧ್ರುವನಿಗೆ ಸಹಾಯ ಮಾಡ್ತಾ ಇದೆ. ಆ ಪಂದ್ಯದಲ್ಲಿ ನೀವು ಗೆಲ್ಲೋದು ಸಂದೇಹ ಅಂತ ನನಗೆ ಅನ್ನಿಸ್ತಾ ಇದೆ.
ಮಾಂತ್ರಿಕನ ಈ ಮಾತುಗಳನ್ನ ಕೇಳಿದ ಅಂಬಾಲಿಕೆ ಬೆಚ್ಚಿ ಬಿದ್ದಳು.
ಆ ಹೇಡಿ ಧ್ರುವ ಯಾವ ಕಾರಣಕ್ಕೂ ಈ ಪಂದ್ಯದಲ್ಲಿ ಗೆಲ್ಬಾರ್ದು. ಈ ಪಂದ್ಯದಲ್ಲಿ ಗೆಲುವು ನನ್ನದೇ ಆಗ್ಬೇಕು. ಅವನು ಸೋತು ಬಳೆ ತೊಡಬೇಕು. ಈ ಪಂದ್ಯದಲ್ಲಿ ಅವನು ಸೋಲುವಂತೆ ಮಾಡಲು ನಿಮಗೆ ಸಾಧ್ಯವೇ?
ಸಾಧ್ಯನಾ ಅಂತ ಕೇಳ್ತೀರಾ ಯುವರಾಣಿ? ಪಂದ್ಯ ನಡೆಯುವ ದಿನ ಧ್ರುವನಿಗೆ ಎಂತ ಗತಿ ಬರುತ್ತೆ ಅಂತ ನೀವೇ ನೋಡಿ.
ಅಂತ ಹೇಳಿದ ಮಾಂತ್ರಿಕ. ಅವನ ಮಾತನ್ನ ಕೇಳಿ ಅಂಬಾಲಿಕೆಗೆ ಸಂತೋಷವಾಯಿತು. ಅವಳು ಅವನಿಗೆ 1000 ಚಿನ್ನದ ನಾಣ್ಯಗಳನ್ನ ಕೊಡಲು ಹೋದಳು. ಅದನ್ನ ನಿರಾಕರಿಸಿದ ಮಾಂತ್ರಿಕ,
ಬೇಡ ಯುವರಾಣಿ, ಈ ನಾಣ್ಯಗಳು ನನಗೆ ಬೇಡ. ಈ ಕೆಲಸ ಮಾಡ್ತಾ ಇರೋದ್ರ ಹಿಂದೆ ನನ್ನ ಸೇಡು ಕೂಡ ಇದೆ. ನಾನು ಕೂಡ ಧ್ರುವನ ನಾಶವನ್ನ ಬಯಸ್ತಾ ಇದ್ದೀನಿ.
ಅಂತ ಹೇಳಿದ ಮಾಂತ್ರಿಕ ಧ್ರುವನ ಮೇಲೆ ತನಗೆ ಏಕೆ ಸೇಡು ಅನ್ನೋ ವಿಷಯನ ಅಂಬಾಲಿಕೆಗೆ ಹೇಳಿದ. ಅದನ್ನ ಕೇಳಿ ಒಂದು ಕ್ಷಣ ಅವಳ ಮೈ ಕಂಪಿಸಿದರು. ಅದರ ಮರುಕ್ಷಣವೇ ಈ ಮಾಂತ್ರಿಕ ಧ್ರುವ ಗೆಲ್ಲದ ಹಾಗೆ ಮಾಡ್ತಾನೆ ಅನ್ನೋ ಸಮಾಧಾನವೂ ಮೂಡಿತು. ಅವಳು ಪಂದ್ಯ ಆಡುವುದಕ್ಕಾಗಿ ಕಾಯ್ತಾ ಇದ್ಲು. ನೋಡ್ತಾ ನೋಡ್ತಾ ಪಂದ್ಯ ನಡೆಯುವ ದಿನ ಬಂದೇ ಬಿಡ್ತು. ಅವತ್ತು ಸಾವಿರಾರು ಜನರು ಸೇರಿದ್ದರು. ರಾಜ ಮಹಾರಾಜರೆಲ್ಲ ವಿಶೇಷ ಆಸನದಲ್ಲಿ ಕೂತಿದ್ದರು. ಅರುಣೇಂದ್ರ ಪಂದ್ಯ ಏನಾಗ್ಬೋದು ಅನ್ನೋ ಭಯದಲ್ಲಿ ನೋಡ್ತಾ ಇದ್ದ. ಅಂಬಾಲಿಕೆ ಧ್ರುವನನ್ನ ಸೋಲಿಸಿ ಬಳೆ ತೊಡಿಸಲು ಕಾಯ್ತಾ ಇದ್ಲು. ಧ್ರುವ ಕೂಡ ಅಂಬಾಲಿಕೆಯನ್ನ ಸೋಲಿಸಿ ತನ್ನ ಪುರುಷತ್ವವನ್ನ ಸಾಬೀತು ಮಾಡಿಕೊಳ್ಳೋಕೆ ಕಾಯ್ತಾ ಇದ್ದ. ವಿದುರ ಹೇಳಿಕೊಟ್ಟಿದ್ದ ಎಲ್ಲ ಅಂಶಗಳು ಅವನಿಗೆ ಚೆನ್ನಾಗಿ ನೆನಪಿದ್ದವು. ಹಾಗಾಗಿ ಈ ಪಂದ್ಯದಲ್ಲಿ ತಾನೇ ಗೆಲ್ತೀನಿ ಅನ್ನೋ ನಂಬಿಕೆ ಅವನಿಗಿತ್ತು. ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಶುರುವಾಯ್ತು. ಮೊದಲು ಅಂಬಾಲಿಕೆಯೇ ಧ್ರುವನ ಕಡೆ ನುಗ್ಗಿದಳು. ಅದೇ ಸಮಯಕ್ಕೆ ಮಾಂತ್ರಿಕ ಒಂದು ಪ್ರಯೋಗವನ್ನ ಮಾಡಿದ. ಆಗ ಧ್ರುವನ ಶಕ್ತಿ ಎಲ್ಲ ನಶಿಸಿ ಹೋಯ್ತು. ತನ್ನ ಕಡೆ ನುಗ್ಗಿ ಬಂದ ಅಂಬಾಲಿಕೆಯನ್ನ ಕೆಡವಿಕೊಳ್ಳೋಕೆ ಅವನಿಗೆ ಸಾಧ್ಯವೇ ಆಗಲಿಲ್ಲ. ಅಲ್ಲೇ ಗಾಳಿಯಲ್ಲಿ ತೇಲುತ್ತಿದ್ದ ವಿಧುರ ಇದನ್ನ ಗಮನಿಸಿ ಒಂದು ಉಪಾಯವನ್ನ ಮಾಡಿಬಿಟ್ಟ. ಆಗ ಅಲ್ಲಿ ಒಂದು ಭಯಾನಕ ಪವಾಡ ನಡೆದೇ ಹೋಯ್ತು. ಹಾಗಾದ್ರೆ ಅಲ್ಲಿ ನಡೆದ ಭಯಾನಕ ಪವಾಡವೇನು? ವಿಧುರ ಮಾಡಿದ ಉಪಾಯವೇನು? ಧ್ರುವ ಈ ಪಂದ್ಯದಲ್ಲಿ ಗೆಲ್ತಾನ ಅಥವಾ ಸೋಲ್ತಾನ? ಧ್ರುವನಿಗೆ ಸಹಾಯ ಮಾಡ್ತಾ ಇರುವ ವಿಧುರ ಯಾರು? ಮಾಂತ್ರಿಕ ಧ್ರುವನ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಯಾಕೆ ಕಾಯ್ತಾ ಇದ್ದಾನೆ? ಅಂಬಾಲಿಕೆ ಮತ್ತು ಧ್ರುವ ಮದ್ವೆ ಆಗ್ತಾರಾ? FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.